ನಮಸ್ಕಾರ ಕೃಷಿಕರೇ, ನಾವು ಇವತ್ತು ಕಾವೇರಿ ಪವರ್ ವೀಡರ್ ಅನ್ಬಾಕ್ಸಿಂಗ್ ಮತ್ತು Installation ನೋಡೋಣ. ಎಲ್ಲ ಪಾರ್ಟ್ಸ್ಗಳನ್ನು ಹೊರಗಡೆ ತೆಗೆದ ಮೇಲೆ ಇದರಲ್ಲಿ ನಾವು ಚೆಕ್ ಲಿಸ್ಟ್ ಇಟ್ಟಿರ್ತೀವಿ. ಚೆಕ್ ಲಿಸ್ಟ್ ಇರೋ ಥರ ಎಲ್ಲ ಪಾರ್ಟ್ಸ್ಗಳು ಇದೆ ಅಂತ ಚೆಕ್ ಮಾಡಿ ನೋಡ್ಕೊಳ್ಳಿ. ಕಾವೇರಿ ಪವರ್ ವೀಡರನ್ನು ಫಿಕ್ಸ್ ಮಾಡಲು ನಿಮಗೆ ಈ ಟೂಲ್ಸ್ ಕಿಟ್ ಎಲ್ಲ ಕೊಟ್ಟಿದ್ದೀವಿ. ಇದನ್ನು ಇಟ್ಟು ಫುಲ್ ಫಿಕ್ಸ್ ಮಾಡ್ಕೋಬೋದು. ಇಂಜಿನನ್ನು ಕವರಿಂದ ಹೊರಗಡೆ ತೆಗೆಯೋಣ. ಫಸ್ಟ್ ನಾವು ವೀಲ್ನ ಅಟ್ಯಾಚ್ ಮಾಡೋಣ. ವೀಲ್ ಅಟ್ಯಾಚ್ಮೆಂಟ್ ಮಾಡೋಕ್ಕೆ ಒಂದು ಕ್ವಾರ್ಟರನ್ನು ಕೊಟ್ಟಿರ್ತೀವಿ. ಕ್ವಾರ್ಟರ್ ಹಾಕಿದ ಮೇಲೆ ಇದಕ್ಕೆ ಹೂಕ್ ಹಾಕಿ ಲಾಕ್ ಮಾಡಿದರೆ ಕನೆಕ್ಟ್ ಆಗಿಬಿಡುತ್ತೆ. ಒಂದು ಸೈಡ್ ವೀಲನ್ನು ಕನೆಕ್ಟ್ ಮಾಡಿ ಆಯಿತು. ಇವಾಗ ಇನ್ನೊಂದು ಸೈಡ್ ವೀಲನ್ನು ಕನೆಕ್ಟ್ ಮಾಡೋಣ. ಫಸ್ಟ್ ಹೆಂಗೆ ಕನೆಕ್ಟ್ ಮಾಡಿದ್ವೋ ಅದೇ ಥರನೇ ಇದನ್ನು ಕನೆಕ್ಟ್ ಮಾಡಬೇಕು. ಕಾವೇರಿ ಪವರ್ ವೀಡಲ್ಲಿ ನಾವು ಒಂದು ಸ್ಟ್ಯಾಂಡ್ ಕೊಟ್ಟಿರ್ತೀವಿ. ಆ ಸ್ಟ್ಯಾಂಡನ್ನು ಹಾಕಿ ನೀವು ನಿಲ್ಲಿಸ್ಕೋಬೋದು. ಹ್ಯಾಂಡಲ್ ಹೋಲ್ಡರ್ನ ಕವರಿಂದ ಹೊರಗಡೆ ತೆಗೆದು ಕಾವೇರಿ ಪವರ್ ವೀಡರಿಗೆ ನಾವು ಅಟ್ಯಾಚ್ಮೆಂಟ್ ಮಾಡೋಣ. ಇದನ್ನು ಅಟ್ಯಾಚ್ಮೆಂಟ್ ಮಾಡೋಕ್ಕೆ 4 ಬೋಲ್ಟ್ ಕೊಟ್ಟಿರ್ತೀವಿ. ಅದನ್ನು ಹಾಕಿ ಸ್ಪ್ಯಾನರಿಂದ ಟೈಟ್ ಮಾಡ್ಕೊಳ್ಳಿ. ಈ ಹ್ಯಾಂಡಲನ್ನು ಹ್ಯಾಂಡಲ್ ಬಾರಿಗೆ ಹಾಕಿ ಕನೆಕ್ಟ್ ಮಾಡ್ಕೊಳ್ಳಿ. ಈ ಹ್ಯಾಂಡಲನ್ನು ಹ್ಯಾಂಡಲ್ ಬಾರಲ್ಲಿ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ರಾಡ್ ಕೊಟ್ಟಿರ್ತೀವಿ. ಆ ರಾಡನ್ನು ಇಟ್ಟು ಜೊತೆಗೆ ವಾಷರ್ನ ಹಾಕಿ ಟೈಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಗೇರ್ ಕಂಟ್ರೋಲ್ ಮಾಡುವ ರಾಡನ್ನು ಹೇಗೆ ಫಿಕ್ಸ್ ಮಾಡಬೇಕು ಅಂತ ನೋಡೋಣ. ಫಸ್ಟು ರೈಟ್ ಹ್ಯಾಂಡ್ ಸೈಡಲ್ಲಿ ಚಿಕ್ಕ ರಾಡನ್ನು ಕನೆಕ್ಟ್ ಮಾಡೋಣ. ಅದರ ಕಂಟಿನ್ಯೂಟಿಯಾಗಿ ದೊಡ್ಡ ರಾಡನ್ನು ಕನೆಕ್ಟ್ ಮಾಡಿ ಗೇರಿಗೆ ಕನೆಕ್ಟ್ ಮಾಡ್ಕೊಳ್ಳೋಣ. ಈ ಟೂಲ್ ಬಾಕ್ಸನ್ನು ನಾವು ಕಾವೇರಿ ಪವರ್ ವೀಡರ್ನ ಹ್ಯಾಂಡಲ್ನಲ್ಲಿ ಫಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ 4 ಸ್ಕ್ರೂ ಕೊಟ್ಟಿದ್ದೀವಿ. ಇದನ್ನು ಪ್ರಾಪರಾಗಿ ಇಟ್ಟು ಟೈಟ್ ಮಾಡ್ಕೊಳ್ಳಿ.
ಗೇರ್ ರಾಡಿಗೆ ನಾವು ಈ ಥರ ಒಂದು ಗ್ರಿಪ್ ಕೊಟ್ಟಿರ್ತೀವಿ, ಅದನ್ನು ಟೈಟ್ ಮಾಡ್ಕೊಳ್ಳಿ. ಇದೆಲ್ಲ ಫಿಕ್ಸ್ ಮಾಡಿದ ಮೇಲೆ ಗೇರ್ ರಾಡ್ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಕ್ಲಚ್ ಕೇಬಲ್ನ ಕರೆಕ್ಟಾಗಿ ಕನೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ರಿವರ್ಸ್ ಕೇಬಲ್ನ ಕರೆಕ್ಟಾಗಿ ಈ ಥರ ಟೈಟ್ ಮಾಡ್ಕೊಳ್ಳಿ. ಕ್ಲಚ್ ಕೇಬಲ್ನ ಗೇರ್ ಬಾಕ್ಸಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ. ರಿವರ್ಸ್ ಕ್ಲಚ್ಚನ್ನು ಕೂಡ ಗೇರ್ ಬಾಕ್ಸ್ನ ಕೆಳಗಡೆ ಇರುವ ಕನೆಕ್ಟರಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಕ್ಲಚ್ ಕೇಬಲ್ನ ಈ ಕನೆಕ್ಟರಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಟೈಟ್ ಮಾಡಿರುವ ಕ್ಲಚ್ಚನ್ನು ಲೂಸ್ ಮಾಡೋಣ. ಇದರಿಂದಾಗಿ ಗೇರ್ ಬಾಕ್ಸಿಗೆ ಕನೆಕ್ಟ್ ಆಗಿರುವ ಕ್ಲಚ್ಚು ಟೈಟ್ ಆಗುತ್ತೆ. ಅದೇ ತರಹ ರಿವರ್ಸ್ ಕೇಬಲ್ನು ಕೂಡ ಲೂಸ್ ಮಾಡೋಣ. ಅದೇ ತರಹ ಗೇರ್ ಬಾಕ್ಸಿಗೆ ಕನೆಕ್ಟ್ ಆಗಿರುವ ರಿವರ್ಸ್ ಕೇಬಲ್ ಕೂಡ ಟೈಟ್ ಆಗುತ್ತೆ. ಆಗಿದೆ ಅಂತ ಚೆಕ್ ಮಾಡಿ ನೋಡ್ಕೊಳ್ಳಿ. ಗೇರ್ ಬಾಕ್ಸಿಗೆ ಕನೆಕ್ಟ್ ಆಗಿರುವ ಕ್ಲಚ್ ಕೇಬಲ್ ಮತ್ತು ರಿವರ್ಸ್ ಕೇಬಲ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಎಲ್ಲನೂ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಆಕ್ಸಿಲೇಟರ್ ಲೂಸ್ ಆಗಿರುತ್ತೆ, ಅದನ್ನು ಟೈಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇವಾಗ ಆಕ್ಸಿಲೇಟರ್ ಕೇಬಲ್ನ ಕನೆಕ್ಟ್ ಮಾಡೋಣ. ಅದಕ್ಕೆ ಮುಂಚೆ ಏರ್ ಫಿಲ್ಟರ್ನ ರಿಮೂವ್ ಮಾಡೋಣ. ಏರ್ ಫಿಲ್ಟರ್ನ ರಿಮೂವ್ ಮಾಡಿದ್ಮೇಲೆ ಈ ಸ್ಕ್ರೂನನ್ನು ಲೂಸ್ ಮಾಡಿ ಇದರಲ್ಲಿ ಆಕ್ಸಿಲೇಟರ್ ಕೇಬಲ್ನ ಹಾಕಿ ಟೈಟ್ ಮಾಡ್ಕೊಳ್ಳಿ. ಲೂಸ್ ಮಾಡಿದ ಬೋಲ್ಟ್ನಲ್ಲಿ ಚಿಕ್ಕ ಹೋಲ್ ಇರುತ್ತೆ, ಅದರಲ್ಲಿ ಆಕ್ಸಿಲೇಟರ್ ಕೇಬಲ್ನ ಹಾಕಿ ಟೈಟ್ ಮಾಡ್ಕೊಳ್ಳಿ. ಆಕ್ಸಿಲೇಟರ್ ಕೇಬಲ್ನ ಟೈಟ್ ಮಾಡಿದ ಮೇಲೆ ಏರ್ ಫಿಲ್ಟರ್ನ ಇಟ್ಟು ಈ ಥರ ವಾಸನೆ ಇಟ್ಟು ಟೈಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಮಡ್ಗಾರ್ಡ್ ಹೋಲ್ಡರ್ನ ಫಿಟ್ ಮಾಡಿ. ಅದಾದಮೇಲೆ ಮಡ್ಗಾರ್ಡನ್ನು ಫಿಕ್ಸ್ ಮಾಡೋಣ. ನೆಕ್ಸ್ಟ್ ನಾವು ಹೆಡ್ಲೈಟ್ನ ಫಿಕ್ಸ್ ಮಾಡೋಣ. ಅದಕ್ಕೆ ಮುಂಚೆ ರೀಕಾಯಿಲ್ನಲ್ಲಿರುವ ಎರಡು ಬೋಲ್ಟನ್ನು ರಿಮೂವ್ ಮಾಡಿ ಅದಕ್ಕೆ ಲೈಟ್ ಹೋಲ್ಡರ್ನ ಫಿಕ್ಸ್ ಮಾಡೋಣ.
ನೆಕ್ಸ್ಟು ಹೆಡ್ಲೈಟ್ ಫ್ರೇಮಲ್ಲಿ ಲೈಟನ್ನು ಇಟ್ಟು ಫಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ 3 ಸ್ಕ್ರೂ ಕೊಟ್ಟಿರ್ತೀವಿ, ಅದನ್ನು ಇಟ್ಟು ಟೈಟ್ ಮಾಡ್ಕೊಳ್ಳಿ. ಹೆಡ್ಲೈಟ್ ಫ್ರೇಮಲ್ಲಿ ಲೈಟ್ ಫಿಕ್ಸ್ ಮಾಡಿದ ಮೇಲೆ ಫ್ರೇಮ್ ಮೇಲೆ 2 ಹೋಲ್ ಕೊಟ್ಟಿರ್ತೀವಿ, ಅದರಲ್ಲಿ ರಬ್ಬರ್ ವಾಷರ್ನ ಹಾಕಿ ಟೈಟ್ ಮಾಡ್ಕೊಳ್ಳಿ. ಎಲ್ಲನೂ ಹಾಕಿ ಫಿಕ್ಸ್ ಮಾಡಿದ ಮೇಲೆ ಪೆಟ್ರೋಲ್ ಟ್ಯಾಂಕಿಂದ ಮುಚ್ಚಳನ ತೆಗೆದು ಹೆಡ್ಲೈಟ್ ಫ್ರೇಮನ್ನು ಹಾಕಿ ಪೆಟ್ರೋಲ್ ಟ್ಯಾಂಕ್ನ ಮುಚ್ಚಳನ್ನು ಕ್ಲೋಸ್ ಮಾಡ್ಕೊಳ್ಳಿ. ಟೈಟ್ ಮಾಡಲು 2 ನಟ್ ಕೊಟ್ಟಿರ್ತೀವಿ, ಅದರಲ್ಲಿ ಈ ಬೋಲ್ಟನ್ನು ಹಾಕಿ ಟೈಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಡೆಪ್ತ್ ರಾಡ್ನ ಕನೆಕ್ಟ್ ಮಾಡೋಣ. ಡೆಪ್ತ್ ರಾಡ್ನ ಕನೆಕ್ಟ್ ಮಾಡೋ ಮುಂಚೆ ಡೆಪ್ತ್ ರಾಡ್ ಹೋಲ್ಡರ್ನಲ್ಲಿ ಈ ಬೋಲ್ಟ್ಗಳನ್ನು ಫಿಕ್ಸ್ ಮಾಡೋಣ. ಈ 2 ಬೋಲ್ಟ್ ನಟ್ಟನ್ನು ಡೆಪ್ತ್ ರಾಡ್ ಹೋಲ್ಡರ್ನಲ್ಲಿ ಕನೆಕ್ಟ್ ಮಾಡ್ಕೊಳ್ಳೋಣ. ಈ ಡೆಪ್ತ್ ರಾಡನ್ನು ಈ ಡೆಪ್ತ್ ರಾಡ್ ಹೋಲ್ಡರ್ನಲ್ಲಿ ಹಾಕಿ ಕನೆಕ್ಟ್ ಮಾಡ್ಕೊಳ್ಳಿ. ಈ ಥರ ಒಂದು ಸ್ಕ್ರೂ ಕೊಟ್ಟಿರ್ತೀವಿ, ಅದನ್ನು ಹಾಕಿ ಈ ಕ್ಲ್ಯಾಂಪನ್ನು ಹಾಕಿ ಟೈಟ್ ಮಾಡ್ಕೊಳ್ಳಿ. ಡೆಪ್ತ್ ರಾಡನ್ನು ನಾವು ಇವಾಗ ಕಾವೇರಿ ಪವರ್ ವೀಡರಲ್ಲಿ ಅಟ್ಯಾಚ್ ಮಾಡೋಣ. ನೆಕ್ಸ್ಟು ಇಂಜಿನ್ ಆನ್ ಆಫ್ ಸ್ವಿಚ್ಚನ್ನು ಕನೆಕ್ಟ್ ಮಾಡೋಣ. ಇದರಲ್ಲಿ ಕಪ್ಪು ಮತ್ತು ಹಳದಿ ಬಣ್ಣದ ವೈರ್ ಕೊಟ್ಟಿರ್ತಾರೆ. ಕಪ್ಪು ಬಣ್ಣದ ವೈರನ್ನು ಇಂಜಿನೊಂದಿಗೆ ಕನೆಕ್ಟ್ ಮಾಡ್ಕೊಳ್ಳಿ. ಇಂಜಿನ್ ಮೇಲೆ ಇರುವ ಈ ನಟ್ಟಲ್ಲಿ ಹಳದಿ ಬಣ್ಣದ ವೈರನ್ನು ಕನೆಕ್ಟ್ ಮಾಡಿ ಟೈಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಲೈಟ್ ಆನ್ ಆಫ್ ಸ್ವಿಚ್ಚನ್ನು ಕನೆಕ್ಟ್ ಮಾಡೋಣ. ಕನೆಕ್ಟರನ್ನು ಇಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ.
ನೆಕ್ಸ್ಟು ಸಸ್ಪೆನ್ಷನ್ ಫಿಕ್ಸ್ ಮಾಡೋಣ. ಕೊಟ್ಟಿರುವ ನಟ್ ಬೋಲ್ಟ್ಗಳನ್ನ ಇಟ್ಕೊಂಡು ಸಸ್ಪೆನ್ಷನನ್ನು ಈ ವಿಡಿಯೋದಲ್ಲಿ ತೋರಿಸಿರೋ ಥರ ಫಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಹೇಗೆ ತೋರಿಸಿರ್ತೀವೋ ಅದೇ ಥರ ಬೋಲ್ಟ್ ನಟ್ಗಳನ್ನು ಇಟ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಪೂರ್ತಿ Installation ಮಾಡಿದ ಮೇಲೆ ನೆಕ್ಸ್ಟು ಬ್ಲೇಡ್ಗಳನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡೋಣ. ವಿಡಿಯೋದಲ್ಲಿ ತೋರಿಸಿರುವಂಗೆ ಬ್ಲೇಡ್ಗಳನ್ನು ಬಲಕ್ಕೆ ಮತ್ತು ಎಡಕ್ಕೆ ಇಟ್ಟು ಕೊಟ್ಟಿರುವ ಬೋಲ್ಟ್ ನಟ್ಗಳನ್ನು ಇಟ್ಟು ಟೈಟ್ ಮಾಡ್ಕೊಳ್ಳಿ.
ಕಾವೇರಿ ಪವರ್ ವೀಡರಿಂದ ಏನೆಲ್ಲ ಮಾಡಬಹುದು, ಏನೆಲ್ಲ ಮಾಡಬಾರ್ದು ಅಂತ ನೋಡೋಣ ಬನ್ನಿ. ಏನೆಲ್ಲ ಮಾಡಬಹುದಂದರೆ, Installation ಮಾಡಿದ್ಮೇಲೆ ಪವರ್ ವೀಡರನ್ನು 3 ಅವರ್ ರನ್ ಮಾಡಿ 1 ಅವರಿಗೆ ಒಂದು ಸಲ 15 ನಿಮಿಷ ರೆಸ್ಟ್ ಕೊಡಿಸಿ. ಅದಾದಮೇಲೆ ನೀವು ನೆಲದಲ್ಲಿ ಯೂಸ್ ಮಾಡ್ಕೋಬೋದು. ಇದರಿಂದ ನೀವು ಕಳೆ ತೆಗಿಬೋದು, ತೆಂಗಿನ ಮರ ಸುತ್ತ ಗುಂಡಿ ತೆಗಿಬೋದು, ಗದ್ದೆಯಲ್ಲಿ ಕೆಲಸ ಮಾಡಬಹುದು. ನಾವು ಇದಕ್ಕೆ 600 ml ಆಯಿಲನ್ನು ಯೂಸ್ ಮಾಡ್ಕೋಬೇಕು. ನಾವು ಸ್ಕ್ರೀನಲ್ಲಿ ತೋರಿಸುವ ಮ್ಯಾಕ್ 2040 ಆಯಿಲನ್ನು ಮಾತ್ರ ಇದಕ್ಕೆ ಯೂಸ್ ಮಾಡಿ, ಬೇರೆ ಯಾವುದನ್ನು ಯೂಸ್ ಮಾಡಬೇಡಿ. ಫಸ್ಟು 2 ಸಾರಿ ಆಯಿಲ್ ಚೇಂಜನ್ನು 20 ಅವರಿಗೆ ಚೇಂಜ್ ಮಾಡಿ, ಆಮೇಲೆ 30 ಅವರಿಗೆ ಒಂದು ಸಾರಿ ಆಯಿಲನ್ನು ಚೇಂಜ್. ಆಯಿಲ್ ಫಿಲ್ ಮಾಡಿದ್ಮೇಲೆ ಕ್ಯಾಪ್ ಹಾಕಿ ಮುಚ್ಕೊಳ್ಳಿ. ನೆಕ್ಸ್ಟು ಗೇರ್ ಬಾಕ್ಸಲ್ಲಿ ಗೇರ್ ಆಯಿಲ್ ಹಾಕಿ ಫಿಲ್ ಮಾಡ್ಕೊಳ್ಳಿ. ಇದಕ್ಕೂ ಸೇಮ್ ಮ್ಯಾಕ್ 140 ಆಯಿಲನ್ನು ಇದಕ್ಕೆ ಹಾಕಿ, ಬೇರೆ ಯಾವ ಕಂಪನಿನೂ ಯೂಸ್ ಮಾಡಬೇಡಿ. ಗೇರ್ ಆಯಿಲನ್ನು 30 ಗಂಟೆಗೆ ಒಂದು ಸಾರಿ ಚೇಂಜ್ ಮಾಡ್ಕೊಳ್ಳಿ. ಆಯಿಲ್ ಹಾಕಿದ ಮೇಲೆ ಕ್ಯಾಪ್ ಹಾಕಿ ಮುಚ್ಕೊಳ್ಳಿ. ನೆಕ್ಸ್ಟು ಫಿಲ್ಟರ್ನಲ್ಲಿ ಆಯಿಲನ್ನು ತುಂಬಿಸೋಣ. ನಾವು ವಿಡಿಯೋದಲ್ಲಿ ತೋರಿಸಿರೋ ಥರ ಏರ್ ಫಿಲ್ಟರ್ನಲ್ಲಿ ಆಯಿಲ್ ಹೆಂಗೆ ಫಿಲ್ ಮಾಡೋದನ್ನು ನೋಡೋಣ. ಮ್ಯಾಕ್ 2040 ಆಯಿಲನ್ನು ಮಾತ್ರ ಯೂಸ್ ಮಾಡಿ. ಆಯಿಲ್ ಫಿಲ್ಟರ್ನ ಹೇಗೆ ರಿಮೂವ್ ಮಾಡಿದ್ರೋ ಅದೇ ಥರನೇ ಫಿಕ್ಸ್ ಮಾಡ್ಕೊಳ್ಳಿ. ಇದರ ಪೆಟ್ರೋಲ್ ಟ್ಯಾಂಕ್ ಕೆಪಾಸಿಟಿ ಎಷ್ಟಂದರೆ 3 ಲೀಟರ್. ಮಾಡಿ ಸ್ವಿಚ್ ಆನ್ ಮಾಡಿದ ಮೇಲೆ ಚೋಕನ್ನು ಆನ್ ಮಾಡಿ, ಚೋಕ್ ಆನ್ ಮಾಡಿ ರೀಕಾಯಿಲ್ನ ಎಳೆಯಿರಿ. ನೆಕ್ಸ್ಟು ಗೇರನ್ನು ಹಾಕಿ ಕ್ಲಚ್ಚನ್ನು ಹಿಡಿದ್ರೆ power weeder ಮುಂದಕ್ಕೆ ಮೂವ್ ಆಗುತ್ತೆ. ಹೀಗಿದ್ರೆ ಕರೆಕ್ಟಾಗಿದೆ ಅಂತ ಅರ್ಥ. ಅದೇ ಥರನೇ ರಿವರ್ಸ್ ಗೇರ್ ಹಾಕುವಾಗ ನ್ಯೂಟ್ರಲ್ಗೆ ಇಟ್ಟು ರಿವರ್ಸ್ ಕ್ಲಚ್ಚನ್ನು ಹಿಡಿದು ನಾರ್ಮಲ್ ಕ್ಲಚ್ಚನ್ನು ಹಿಡಿದ್ರೆ ರಿವರ್ಸ್ಗೆ ಬರುತ್ತೆ. ಹೀಗಿದ್ರೆ ನಿಮ್ಮ ಕಾವೇರಿ ಪವರ್ ಕರೆಕ್ಟಾಗಿದೆ ಅಂತ ಅರ್ಥ. ಕಾವೇರಿ ಪವರ್ ವೀಡರಲ್ಲಿ ಏನೆಲ್ಲ ಮಾಡಬಾರ್ದು ಅಂದರೆ, ಬ್ಲೇಡ್ ಅಟ್ಯಾಚ್ಮೆಂಟ್ ಮಾಡಿದ ಮೇಲೆ ನಾವು ಡಾಮರ್ ರೋಡಲ್ಲಿ ಇದನ್ನು ಉಪಯೋಗಿಸಬಾರದು.
ಮತ್ತು ಟೂ ಸ್ಟ್ರೋಕ್ ಇಂಜಿನ್ ಅಂತ ಹೇಳಿ ಪೆಟ್ರೋಲ್ ಮತ್ತು ಆಯಿಲನ್ನು ಮಿಕ್ಸ್ ಮಾಡಿ ಹಾಕಬೇಡಿ. ಆಯಿಲ್ ಮತ್ತು ಪೆಟ್ರೋಲನ್ನು ಹಾಕೋಕ್ಕೆ ಬೇರೆ ಬೇರೆ ಜಾಗ ಇದೆ, ಅಲ್ಲೇ ಹಾಕಿ. ಇದರ ಬಗ್ಗೆ ಇನ್ನೂ ಸಂಶಯ ಇದ್ದರೆ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ತಿಳಿದುಕೊಳ್ಳಿ.